ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಚರಗ ಚೆಲ್ಲೋ ಕಾರ್ಯಕ್ರಮನ ಇಲ್ಲಿ ತೋರಿಸ್ಲಿಕತ್ತೀನಿ. ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಹೊಲ ಇದ್ದವ್ರು ಏನದ ಚರಗ ಚೆಲ್ತಾರ. ಅಂದ್ರೆ ಎಳ್ಳು ಅಮಾವಾಸ್ಯೆ ದಿವಸ ಚರಗ ಚೆಲ್ಲೋ ಕಾರ್ಯಕ್ರಮ. ಇಲ್ಲೇನದ ನಾವು ನಸಿಗ್ಲೆ ಆರು ಗಂಟೆಗೆ ಮನೆ ಬಿಟ್ಟು ಎಲ್ಲ ಗಾಡಿ ಮಾಡಿಕೊಂಡು ಹೊಲಕ್ಕೆ ಹೊಂಟೇವು ನೋಡ್ರಿ. ಇಲ್ಲೇನದ ಲಕ್ಷ್ಮೇಶ್ವರದೊಳಗೆ ಟಿಫನಿಗೆ ನಿಲ್ಸೇವಿ, ಅಂದ್ರೆ ನಾಷ್ಟ ಮಾಡ್ಕೊಂಡು ಹೋದ್ರಾತಂತ ಹೇಳಿ ಇಲ್ಲಿ ನಿಂತ್ಕೊಂಡಿವಿ. ಇಲ್ಲೇ ಶಿವಪ್ರಸಾದ್ ಅನ್ನೋ ಹೋಟೆಲ್ನೊಳಗೆ ನಾವೆಲ್ಲ ನಾಷ್ಟ ಮಾಡ್ಲಿಕತ್ತೀವಿ. ಇಲ್ಲಿ ನಾಷ್ಟಾಕ್ಕೆ ಏನು ತೊಗೊಂಡಿದ್ವಿ ಅಂದ್ರೆ ಇಡ್ಲಿ ವಡಾ ತೊಗೊಂಡಿದ್ವಿ, ದೋಸೆ ತೊಗೊಂಡಿದ್ವಿ, ಆಮೇಲೆ ವಡಾ ಚಟ್ನಿ ಅದು ಎಲ್ಲ ಚಹಾ ಕಾಫಿ ಎಲ್ಲ ತೊಗೊಂಡು ನಾವೇನದ ಮುಂದೆ ಹೊಲಕ್ಕೆ ಹೊಂಟೇವಿ. ಆ ವಿಡಿಯೋನ ಇಲ್ಲಿ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಇಲ್ಲಿ ನಾವು ಉಪಹಾರ ಮುಗಿಸ್ಕೊಂಡು ಹೊಲದ ಕಡೆ ಹೊಂಟೇವಿ. ಈಗ ಇದು ನೋಡ್ರಿ, ಗದಗ ರೋಡಿಗೆ ನಿಮ್ಗೆ ಇವೆಲ್ಲ ಏನದ ವಿಂಡ್ will ಕಾಣಿಸ್ತಾವೆ, ಭಾಳ ಚಂದ ಕಾಣಿಸ್ತದೆ. ಮತ್ತು ದಾರಿಯೊಳಗೆ ಈ ಗಿಡ ಸಿಗ್ತದೆ ನಿಮ್ಗೆ. ಅಂದ್ರೆ ಇದು ಇಂಗಳಕಾಯಿ ಗಿಡ ಅಂತಾರಲ್ಲ ಅಂತ ಆ ಗಿಡ ಇದು. ಇದೆಲ್ಲ ನಿಮ್ಗೆ ದಾರಿ ಬದಿಗೆ ಬೇಕಾದಷ್ಟವ. ಈ ಬಿಸಿಲು ಪ್ರದೇಶದೊಳಗೆ ಏನದ ಇವು ಭಾಳ ಬೆಳಿತಾವಂತ. ಮತ್ತು ಇದು ಅಗದಿ ಔಷಧ ಗುಣ ಹೊಂದಿದಂಥ ಗಿಡ ಇದು. ಹಣ್ಣು ಇದ್ರದ್ದು ಇದ್ರದ್ದು ಏನದ ಇಂಗಳಕಾಯಿ ಅಂತ ಏನು ಸಿಗ್ತಾವೆ ಇವು ನೋಡ್ರಿ, ಹಳದಿ ಹಳದಿ ಆಗ್ಯಾವಲ್ಲ, ಇವು ಹಣ್ಣಾಗ್ಯಾವ. ನಿಮ್ಗೆ ಕಾಯಿನೂ ಸಿ ಇರ್ತಾವೆ ಇದ್ರೊಳಗೆ. ಕಾಯಿ ಹರ್ಕೊಂಡು ನೀವು ಬಿಸಿಲೊಳಗೆ ಇಟ್ಟರೆ ಹಣ್ಣಾಗ್ತಾವೆ. ಮತ್ತು ಒಂದು ಕಾಯಿ ತ ಸಿಪ್ಪಿ ತೆಗೆದು ಉಪ್ಪಿನ ಭರಣಿ ಒಳಗೆ ಹಾಕಿಟ್ರೆ ನಿಮ್ಗೆ ಅದು ಮ್ಯಾಣದಂಥ ಅದೇನು ಬರ್ತದೆ, ಭಾಳ ಔಷಧ ಗುಣ ಹೊಂದಿದಂಥದ್ದು ಕಾಯಿ ಇದು. ಅಂದ್ರೆ ಹೊಟ್ಟೆ ನೋವು ಆತು, ಲಿವರ್ಗೆ ಅಥವಾ ಕಾಮ ಕಾಮಣೆ ಆದವ್ರಿಗಂತೂ ಭಾಳ ಚಲೋ. ಇದನ್ನೇನದ ಒಂದು ಸ್ವಲ್ಪ ಅದು ಮ್ಯಾಣದಂಥದ್ದು ಗುಳಿಗೆ ಮಾಡ್ಕೊಂಡು ನಾವು ದಿನ ಹಸಿ ಹೊಟ್ಟೆಲೆ ತೊಗೊಂಡ್ರೆ ಭಾಳ ಅಂದ್ರೆ ಭಾಳ ಚಲೋ ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಆಯುರ್ವೇದಕದೊಳಗೇನೆ ಭಾಳ ಯೂಸ್ ಮಾಡ್ತಾರಂತ ಇದನ್ನು. ಈ ಕಾಯೆಲ್ಲ ನಾವು ಹರ್ಕೊಂಡೇನದ ಎಲ್ಲಿಗೆ ಬಂದ್ವಿ ಅಂದರೆ ನರೇಗಲದ ಇರುವಂಥ ಕೋಡಿಕೊಪ್ಪಕ್ಕೆ ನಾವು ಬಂದೀವಿ. ಇಲ್ಲಿ ಏನದ ವೀರಯ್ಯನವ್ರದ್ದು ದೇವಸ್ಥಾನದ, ಅಂದ್ರೆ ಇದಕ್ಕೆ ಹುಚ್ಚಿರಪ್ಪಜ್ಜ ಅಂತಲೂ ಕರೀತಾರೆ ಇವ್ರಿಗೆ. ಇದು ಭಾಳ ಚಂದದ ದೇವಸ್ಥಾನ. ಅವ್ರು ಹೇಳ್ತಿದ್ರಂತೆ ಕಟ್ಟಡ ಕಟ್ಟಬಾಡ್ರಿ ನಿಲ್ಲಂಗಿಲ್ಲ ಅಂಥೇಳಿ, ಆದರೂ ಕಟ್ಟ್ಯಾರ. ಮತ್ತು ಮ್ಯಾಲೆ ಛತ್ತಿಲ್ಲ ಇದಕ್ಕೆ, ಅಂದ್ರೆ ಏನದ ಮ್ಯಾಲೆ ಓಪನ್ ಅದ, ಅದು ಕಡೆಗೂ ನಿಲ್ಲಿಲ್ಲ ನಿಲ್ಲಿಲ್ಲಂತ ಹಿಂಗಾಗಿ ಅಲ್ಲಿ ಮ್ಯಾಲೆ ಛತ್ ಕಟ್ಟಿಲ್ಲ ನೋಡ್ರಿ. ಇವರ ವೀರಪ್ಪನವರು ಇಲ್ಲಿ ಬರ್ದಾರ ನೋಡ್ರಿ, ಹಠಯೋಗಿ ಶ್ರೀ ವೀರ ವೀರಪ್ಪಯ್ಯನವರು ಅಂಥೇಳಿ ಏನು ಬರ್ದಾರ. ಇವರು ಭಾಳ ಸತ್ತುಳ್ಳವ್ರು ಸಂತ್ರು ಇವರು. ಇವರು ಇದ್ದಾಗ ಏನು ಯಾರು ಭೇಟಿಯಾಗ್ಯಾರ ಇವ್ರು ಸಂತರಿಗೆ ಅವ್ರದ್ದೆಲ್ಲ ಇಲ್ಲಿ ಫೋಟೋ ಅದ. ಮತ್ತು ಅಮಾವಾಸ್ಯೆಗೊಮ್ಮೆ ಏನದ ಭಕ್ತರಿಲ್ಲೇ ಊಟಕ್ಕೆ ಹಾಕಿಸ್ತಾರಂತ, ಪ್ರಸಾದದ್ದು ಪ್ರಸಾದ ಮಾಡಿಸ್ತಾರಂತ, ಅದೆಲ್ಲ ಅದ ಇಲ್ಲೇ. ಇವ್ರದ್ದು ತತ್ವ ಏನದ ಅಂತಂದ್ರೆ ಯಾವ್ದು ಹೌದು ಅದು ಅಲ್ಲ, ಯಾವ್ದು ಅಲ್ಲ ಅದು ಹೌದು ಎಂಬ ತತ್ವ ಇವ್ರದ್ದದ. ಭಾಳ ಸತ್ತುಳ್ಳವ್ರು ಸಂತರಿದ್ದಾರೆ. ಅವ್ರದ್ದು ದರ್ಶನ ತೊಗೊಂಡು ನಾವು ಮಂಗಳಾರತಿ ಮಾಡಿಸ್ಕೊಂಡು ಆಮೇಲೆ ಹಣ್ಣು ಕಾಯಿ ನೈವೇದ್ಯ ಮಾಡಿಸ್ಕೊಂಡು ನಾವೇನದ ಹೊಲದ ಕಡೆ ಹೊಂಟೇವಿ.
ಇದು ನೋಡ್ರಿ ತೇರದ, ಸಣ್ಣದ ಅಗದಿ ಮಾಟಾಗಿ ತೇರದ. ಈ ತೇರೇನದ ಶಿವರಾತ್ರಿ ಮುಂದೆ ಎಳಿತಾರಂತ, ಜಾತ್ರೆ ಆಗ್ತದಲ್ಲಿ ಈರಪ್ಪಜ್ಜಂದು ಜಾತ್ರೆ ಆಗ್ತದೆ ಜ ಶಿವರಾತ್ರಿ ಮುಂದೆ. ಅವಾಗ ಇದೇನದ ತೇರು ಎಳಿತಾರೆ. ಮತ್ತು ಇಲ್ಲೊಂದು ನಾಯಿ ಅದ. ಅದು ನಾಯಿ ಇಷ್ಟು ಇದು ಅದಲ್ಲ ಅಂದ್ರೆ ಏನದ, ಅವ್ರ ದೇವ್ರ ಮುಂದೆ ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಅವ್ರ ಹತ್ರನ ಮಲಗಿರ್ತದಂತೆ. ಮತ್ತು ಯಾರಿಗೇನೂ ಮಾಡಂಗಿಲ್ಲ, ಯಾರು ಏನು ಹಾಕಿದ್ರು ತಿನ್ನಂಗಿಲ್ಲ. ಮಠದಿಂದ ಏನು ಅದಕ್ಕೆ ಊಟಕ್ಕೆ ಹಾಕ್ತಾರೆ ಅಷ್ಟೇ ಊಟ ಮಾಡ್ತದಂತೆ. ಅದನ್ನ ನೋಡಿದ್ರೆ ಭಾಳ ಅಂತ ನೋಡ್ರಿ ಇದು ನಾಯಿ ಎಷ್ಟು ಮುದ್ದದಂದ್ರೆ ಭಾಳ ಅಂದ್ರೆ ಭಾಳ ಚಲೋದ, ಎಲ್ಲರನ್ನೂ ಪ್ರೀತಿ ಮಾಡ್ತದೆ. ಅವ್ರ ಪಾದದ ಹತ್ರ ಸುಮ್ಮನೆ ಮಲ್ಕೊಂಡಿರ್ತದೆ. ಅದು ನಮಗೆ ಭಾಳ ವಿಚಿತ್ರ ಅನ್ನಿಸ್ತು. ದೇವರು ಯಾವ ರೂಪದಾಗ ಎಲ್ಲಿರ್ತಾನಂತ ಹೇಳಲಿಕ್ಕೆ ಆಗಂಗಿಲ್ಲ ನೋಡ್ರಿ. ಹೀಗಾಗಿ ನಾವೆಲ್ಲ ನಮಸ್ಕಾರ ಅದು ಮಾಡಿಕೊಂಡು ಹಣ್ಣು ಕಾಯಿ ನೈವೇದ್ಯ ಮಾಡ್ಕೊಂಡು ಮಂಗಳಾರತಿ ಮಾಡ್ಕೊಂಡ್ಮೇಲೆ ನಾವು ಹೊಲದ ಕಡೆ ಹೊಂಟೇವು ನೋಡ್ರಿ. ಈಗ ಇಲ್ಲೇನದ ಹೊಲದೊಳಗೆ ಬಂದೇವಿ. ಈಗ ಇದು ಏನದ ಹೊಲ ಅದ. ಇಲ್ಲೇ ಕಡ್ಲಿ ಹಾಕಿದ್ರು, ಕಡ್ಲಿ ಗೋಧಿ ಎಲ್ಲ ಹಾಕ್ಯಾರ. ಇಲ್ಲಿ ಹೊಲಕ್ಕೆ ಬಂದಮೇಲೆ ಎಲ್ಲ ನೋಡ್ಕೊಂಬಂದ್ವಿ, ಎಲ್ಲೇನದ ಏನೇನು ಹಾಕ್ಯಾರ ಅಂತೆಲ್ಲ ಅಡ್ಡಾಡ್ಕೊಂಡು ನೋಡ್ಕೊಂಬಂದ್ಮೇಲೆ ಇಲ್ಲೇ ಸಣ್ಣದೊಂದು ಬನ್ನಿ ಗಿಡ ಅದ. ಆ ಬನ್ನಿ ಗಿಡಕ್ಕನ ಪೂಜೆ ಮಾಡಿದ್ವಿ. ಪೂಜೆಗೆ ಏನದ ಬ ಬ್ಲೌಸ್ ಪೀಸು ಅದು ಏರಿಸಿ, ಹೂವು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಉಡಿ ತುಂಬಿ ಆಮೇಲೆ ಐದೈದು ಕಲ್ಲಿಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ನೈವೇದ್ಯ ಮಾಡಿದ್ವಿ. ಮತ್ತೆಲ್ಲ ಕಡೆ ಚರಗ ಚೆಲ್ಕೊಂಬಂದ್ವಿ. ನೈವೇದ್ಯಕ್ಕೆ ಅಡುಗೆ ಏನೇನು ಮಾಡಿದ್ವಿ ಅಂದರೆ ಎಳ್ಳು ಶೇಂಗಾ ಹಾಕಿ ಮಾಡಿದ್ದ ಶೇಂಗಾದ ಹೋಳ್ಗೆ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ, ಚಪಾತಿ, ಭಕ್ರಿ, ಬುತ್ತಿ, ಆಮೇಲೆ ಭಾತು, ಮುದ್ದೆ ಪಲ್ಯ, ಮಾದ್ಲಿ ಉಂಡೆ, ಕೆಂಪು ಚಟ್ನಿ, ಆಮೇಲೆ ಏನದ ಇವು ಸೌತೆಕಾಯಿ, ಕ್ಯಾರೆಟು, ಉಳ್ಳಾಗಡ್ಡಿ ಇವನ್ನೆಲ್ಲ ಹೆಚ್ಕೊಂಬಂದಿದ್ವಿ. ಎಲ್ಲನೂ ದೇವಿಗೆ ನೈವೇದ್ಯ ತೋರಿಸಿ ಚರಗ ಚೆಲ್ಲಿದ ಮೇಲೆ ಎಲ್ಲರಿಗೂ ಊಟಕ್ಕೆ ಬಡಿಸಿಟ್ಟಿವಿ. ಈಗ ಊಟಕ್ಕೆಲ್ಲ ಹಾಕಿಟ್ಟೇವೆ ನೋಡಿರಿ. ಊಟ ಎಲ್ಲ ಮಾಡಿಕೊಂಡು ಇಲ್ಲೇನದ ನಾವು ಏನೇನು ಸಹ ಇದನ್ನು ಹಾಕ್ಯಾರ ಕಾಯಿಪಲ್ಯ ಅದನ್ನೆಲ್ಲ ನೋಡ್ಕೊಂಡು ಬರ್ಲಿಕತ್ತೀವಿ. ಇಲ್ಲಿ ನೋಡಿರಿ ಮೆಕ್ಕಿಕಾಯಿ ಇದ್ದು, ಭಾಳ ಚಲೋ ಇದ್ದು ಮೆಕ್ಕಿಕಾಯಿ ಹರ್ಕೊಂಡ್ವಿ. ಮತ್ತೇನು ಸಬ್ಬಸಿಗೆ ಇತ್ತು, ಆಮೇಲೆ ಕುಸ್ಬಿ ಸೊಪ್ಪಿತ್ತು, ಎಲ್ಲನೂ ಏನದ ಇಲ್ಲಿ ಹರ್ಕೊಳಕತ್ತೇವೆ ನೋಡ್ರಿ ನಾವು ಹೊಲದೊಳಗೆ. ಎಳೆ ಕುಸ್ಬಿ ಪಲ್ಯ ಭಾಳ ಚಲೋ ಆಗ್ತದೆ ಇದು ಭಕ್ರಿ ಜೊತೆ. ಹಿಂಗಾಗಿ ಇದು ಎಳೆದಿತ್ತು ಅಂಥೇಳಿ ಎಲ್ಲ ಕುಸ್ಬಿ ಪಲ್ಯ ಹರ್ಕೊಂಡ್ವಿ. ಮತ್ತು ರೈತರು ಏನದ ನಮಗೆಲ್ಲ ಕಡ್ಲೆ ಗಿಡ ಹರಿದು ಕೊಟ್ಟರು. ಇದೇನದ ಹಕ್ಕರ್ಕಿ ಸೊಪ್ಪು, ಅದನ್ನು ತೊಗೊಂಡ್ವಿ ಹಕ್ಕರ್ಕಿ ಸೊಪ್ಪು.
ಇಲ್ಲೆಲ್ಲ ಏನದ ಕಡಲೆ ಬೆಳೆದಾರ ಇದನ್ನು. ಈಗೆಲ್ಲ ಒಣಗ್ಲಿಕ್ಕತ್ತದ ಸ್ವಲ್ಪ, ಅಂದ್ರೆ ಹಸಿ ಇದ್ದದ್ದು ನೋಡಿ ನೋಡಿ ರೈತರು ನಮಗೆಲ್ಲ ಏನದ ಕಡಲೆ ಹರಿದು ಕೊಟ್ಟರು. ಇದೆಲ್ಲ ಏನದ ಗೋಧಿದ ನೋಡ್ರಿ, ಇದು ಗೋಧಿ ಹಾಕ್ಯಾರ. ಇವೇನದ ರೈತರೆಲ್ಲ ಕಡ್ಲೆ ಕಾಳು ಹರಿದು ಕೊಟ್ಟರು. ತಿನ್ಲಿಕ್ಕೆ ಭಾಳ ರುಚಿ ಇರ್ತಾವೆ ಹಸಿ ಕಡ್ಲೆ ಕಾಳು, ಸಿಹಿಯಾಗಿ ಅಗ್ದಿ. ಮತ್ತು ಟೈಮ್ ಪಾಸು ಆಗ್ತಾವೆ, ಎಲ್ಲನೂ ಹರಿದು ಕೊಟ್ಟರು. ಅದನ್ನೆಲ್ಲ ಚರಗ ಚೆಲ್ಲೋದು ಊಟ ಎಲ್ಲ ಮುಗಿಸಿದ ಮೇಲೆ ಅವ್ರು ರೈತರು ಏನದ ನಮಗೆ ಹೊತ್ತಾಗ್ತದಂದ್ರು ಕೇಳಿಲ್ಲ, ಇಲ್ಲ ನಮ್ಮ ಮನೆಗೆ ಹೋಗಿ ಹೋಗೋಣ ಅಂತ ತಿಳ್ಕೊಂಡು ತಮ್ಮ ಮನೆಗೆ ಕರ್ಕೊಂಡು ಹೊಂಟಾರ. ಈಗ ಅವ್ರ ಮನೆಗೆ ಹೊಂಟೇವು ನೋಡ್ರಿ ನಾವು ರೈತರ ಮನೆಗೆ ಇಲ್ಲಿ ಬಂದೇವು. ಈಗ ಇವೇನದ ರೈತರ ಮನೆ ಅದ, ಇಲ್ಲೇ ಒಳಗೆ ಹೊಂಟೇವಿ. ಚೌಕಟ್ಟು ನೋಡ್ರಿ, ಹಳೆ ಹಳೆವು ಎಷ್ಟು ಡಿಸೈನ್ ಅವು ಭಾಳ ಚಂದವ. ಮತ್ತು ಮನೆ ಸಣ್ಣ ಇದ್ರ ಸತ್ಯಕ್ಕೆ ಎಷ್ಟು ಸ್ವಚ್ಛ ಇಟ್ಟಿದ್ರು ಅವ್ರ ಮನ್ಯಾಗ. ದನ ಕರ ಎಲ್ಲ ಕಟ್ಟಿರ್ತಾರೆ ರೈತರ ಮನ್ಯಾಗ. ಇವ್ರು ಅವ್ರ ರೈತರ ತಾಯಿ ಇದ್ದಾರೆ. ನಮಗೂ ಎಲ್ಲ ಕುಡಿಸಿ ತಾವು ಅವರು ಏನೋ ಚರಗಕ್ಕೆಲ್ಲ ಮಾಡಿದರು, ಕರ್ಚಿಕಾಯಿ ಎಣ್ಣೆ ಹೋಳ್ಗೆ ಎಲ್ಲ ಹಾಕಿಕೊಟ್ರು ನಮಗೆ. ನಾವು ಈಗ ಊಟ ಆಗ್ಯದಂದ್ರು ಕೇಳಲಿಲ್ಲ, ನಾವೇನು ತೊಗೊಳ್ಳಿಲ್ಲ, ಯಾಕಂದ್ರೆ ಭಾಳ ಹೊಟ್ಟೆ ತುಂಬಿತ್ತು ಮತ್ತು ಅದ ಊಟ ಆಗಿತ್ತು ನಮ್ಮದು. ಹಿಂಗಾಗಿ ಎಲ್ಲ ಹಾಕಿಕೊಟ್ರು ನೋಡಿರಿ, ಕರ್ಚಿಕಾಯಿ ಎಣ್ಣೆ ಹೋಳ್ಗೆ ಎಲ್ಲನೂ ನಮಗೆ ಹಾಕಿಕೊಟ್ಟಿದ್ರು. ಮತ್ತು ಬ್ಯಾಡ ಅಂದರು ಚಹಾ ಮಾಡಿದರು, ಚಹಾ ಕುಡಿದು ನಾವೇನದ ವಾಪಸ್ ಬರ್ಲಿಕ್ಕತ್ತೀವಿ ಗದಗಿಗೆ. ಇದೇನದ ಅವ್ರ ರೈತರ ಮನಿದು ದೇವ್ರ ಮನೆ ಅದ. ಅಷ್ಟು ಸಣ್ಣ ಮನೆಯೊಳಗೆಲ್ಲ ಮಾಡ್ಕೊಂಡಾರ ಅವರು. ಅಡುಗೆ ಮನೆ ಎಷ್ಟು ನೀಟ್ ಇಟ್ಟಾರ ನೋಡ್ರಿ ಮನಿನ. ಮುಂದಿಲ್ಲೇ ಟ್ಯಾಕ್ಟ್ರ್ ಒಳಗೆ ಹುಡುಗರು ಆಡ್ಲಿಕ್ಕತ್ತಿದ್ವು. ಅವ್ರ ಮನೆಗೆಲ್ಲ ಮುಗಿಸ್ಕೊಂಡ್ಮೇಲೆ ನಾವು ವಾಪಸ್ ಗದಿಗೆ ಬರ್ಲಿಕ್ಕತ್ತೀವಿ. ಗದಿಗೆ ಬಂದ್ಮೇಲೆ ಬದ್ನಿಕಾಯಿ ಬಜ್ಜಿ ತಿನ್ಲಾರ್ದು ಹೆಂಗಿರ್ತದೆ ನೋಡ್ರಿ. ಇಲ್ಲೇನದ ತೋಂಟದಾರ್ಯ ಮಠದ ಮುಂದೆ ಇಲ್ಲಿ ಬದ್ನಿಕಾಯಿ ಬಜ್ಜಿ ಮತ್ತು ಗಿರ್ಮಿಟ್ಟ ಅಲಸಂದಿ ವಡಿ ಎಲ್ಲ ಮಾಡ್ತಾರೆ. ಭಾಳ ರುಚಿ ಅಂದ್ರೆ ಭಾಳ ರುಚಿ ಇರ್ತಾವೆ. ಹಿಂಗಾಗಿ ಅದನ್ನು ತಿನ್ನಲಿಕ್ಕೆ ಇಲ್ಲಿ ನಿಂತ್ಕೊಂಡಿವಿ ನಾವು. ಇಲ್ಲಿ ಗಿರ್ಮಿಟ್ಟ ಮತ್ತು ಬದ್ನಿಕಾಯಿ ಬೋಂಡ ಎಲ್ಲ ತಿನ್ಲಿಕ್ಕತ್ತೀವಿ. ಗಿರ್ಮಿಟ್ಟ ಭಜಿ ಎಲ್ಲ ತಿಂದಮೇಲೆ ಚಹಾ ಬ್ಯಾಡ ಅಂಥೇಳಿ ಸೆಕೆ ಭಾಳ ತ ಇತ್ತಂಥೇಳಿ ಏನದ ಎಲ್ಲರೂ ಐಸ್ ಕ್ರೀಮ್ ತೊಗೊಂಡ್ವಿ. ಐಸ್ ಕ್ರೀಮ್ ತೊಗೊಂಡು ಈಗ ಏನದ ಊರ ಕಡೆ ಹೊಂಟೇವಿ ನೋಡ್ರಿ. ನೋಡಿದ್ರೆಲ್ಲ ಉತ್ತರ ಕರ್ನಾಟಕದ ಕಡೆ ಚರಗ ಚಲೋ ಕಾರ್ಯಕ್ರಮನ ಭಾಳ ಚಂದ ಆಗ್ತದೆ. ಮತ್ತು ಏನದ ಇದೆಲ್ಲ ಅಡುಗೆ ಮಾಡ್ಕೊಂಡು ಹೋಗಿ ಎಲ್ಲರೂ ಸೇರಿ ಊಟ ಮಾಡೋದು ಒಂದು ಖುಷಿ ಕೊಡ್ತದೆ. ಮತ್ತು ಪೂಜೆ ಅದು ಭೂಮಿ ತಾಯಿಗೆ ಮಾಡೋದ್ರಿಂದ ಅದು ಒಂದು ಹೊಲ ಸಮೃದ್ಧಿಯಾಗಿ ಬೆಳೀಲಿ ಎಂಬ ಒಂದು ಉದ್ದೇಶದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಎಂಬುದು ಈ ಕಾರ್ಯಕ್ರಮ. ಇಲ್ಲಿ ಕಡೆ ಎಲ್ಲರೂ ಏನದ ಹೊಲ ಇದ್ದವರು ಇದನ್ನು ಚರಗ ಚಲೋ ಕಾರ್ಯಕ್ರಮ ಎಳ್ಳು ಅಮಾವಾಸ್ಯೆಗೆ ಮಾಡ್ತಾರೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.